KrimeWatch ಎಂಬುದು ಜೇಸನ್ ವಿಲಿಯಮ್ಸ್ ಟೆಕ್ನಾಲಜೀಸ್ ಅಭಿವೃದ್ಧಿಪಡಿಸಿದ ಕ್ರಾಂತಿಕಾರಿ ವೇದಿಕೆಯಾಗಿದ್ದು, ಸಮುದಾಯದ ತೊಡಗಿಸಿಕೊಳ್ಳುವಿಕೆ ಮತ್ತು ಸ್ಮಾರ್ಟ್ ತಂತ್ರಜ್ಞಾನದ ವಿಶಿಷ್ಟ ಮಿಶ್ರಣದ ಮೂಲಕ ಸಾರ್ವಜನಿಕ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಇದು ನಾಗರಿಕರು ಅಪರಾಧ ತಡೆಗಟ್ಟುವಿಕೆ ಮತ್ತು ವರದಿ ಮಾಡುವಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಕಾನೂನು ಜಾರಿಯೊಂದಿಗೆ ಸಮಾನಾಂತರವಾಗಿ ಕೆಲಸ ಮಾಡಲು ಅಧಿಕಾರ ನೀಡುತ್ತದೆ. ಒಬ್ಬ ಗುಂಪಿನ ನಾಯಕರು ಸ್ವಯಂಸೇವಕರ ತಂಡವನ್ನು ಪ್ರಾರಂಭಿಸುತ್ತಾರೆ. ಸಹ ಸದಸ್ಯರನ್ನು ಸೇರಿಸುವ ಮೂಲಕ ಸ್ಥಳೀಯ ಮೇಲ್ವಿಚಾರಣೆ ಮತ್ತು ವರದಿ ಮಾಡುವ ಘಟಕವನ್ನು ರಚಿಸಲಾಗುತ್ತದೆ. ಸ್ವಯಂಸೇವಕರು ಈ ಕಾರ್ಯಪಡೆಗೆ ಸೇರುತ್ತಾರೆ ಮತ್ತು ಸ್ಥಳೀಯ ನಿಯಂತ್ರಣ ಕೊಠಡಿಯನ್ನು ರಚಿಸಲಾಗುತ್ತದೆ. ಘಟನೆಗಳನ್ನು ಚಿತ್ರಗಳು, ಕೃತಕ ಬುದ್ಧಿಮತ್ತೆ AI ಮತ್ತು ನೈಜ ಸಮಯದ ಡೇಟಾದೊಂದಿಗೆ ಟ್ರ್ಯಾಕ್ ಮಾಡಲಾಗುತ್ತದೆ ಮತ್ತು ಪರಿಶೀಲಿಸಲಾಗುತ್ತದೆ. ತಂಡವು ಅನುಮಾನಾಸ್ಪದ ಅಥವಾ ಅಪರಾಧ ಚಟುವಟಿಕೆಗಳನ್ನು ಗುರುತಿಸುತ್ತದೆ ಮತ್ತು ದೃಢೀಕರಿಸುತ್ತದೆ. ನಂತರ ಅವರು KrimeWatch ವಾಲಂಟಿಯರ್ ವ್ಯವಸ್ಥೆಯ ಮೂಲಕ ಎಫ್ಐಆರ್, ಪ್ರಥಮ ಮಾಹಿತಿ ವರದಿ ದಾಖಲಿಸುತ್ತಾರೆ. ಆ್ಯಪ್ ಮೂಲಕ ಎಫ್ಐಆರ್ ದಾಖಲಿಸಲಾಗುತ್ತದೆ ಮತ್ತು ತಕ್ಷಣವೇ ಸಲ್ಲಿಸಿದ ಸ್ವಯಂಸೇವಕರಿಗೆ ಕಳುಹಿಸಲಾಗುತ್ತದೆ. ಬಳಕೆದಾರರು ಬಯಸಿದರೆ ಅದನ್ನು ಅನಾಮಧೇಯವಾಗಿ ಅಥವಾ ಗುರುತಿನ ಚೀಟಿಯೊಂದಿಗೆ ನಮೂದಿಸಬಹುದು. ಸ್ವಯಂಸೇವಕರ ನಿಯಂತ್ರಣ ಕೊಠಡಿಯ ಸದಸ್ಯರು ಪತ್ತೆಹಚ್ಚುವ ಪ್ರತಿಯೊಂದು ಅನುಮಾನಾಸ್ಪದ ಚಟುವಟಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಲಾಗುತ್ತದೆ. ಅಗತ್ಯವಿದ್ದಾಗ ಅವರು ತಕ್ಷಣ ವರದಿ ಮಾಡುತ್ತಾರೆ, ಸಂವಹನ ನಡೆಸುತ್ತಾರೆ ಮತ್ತು ಕಾನೂನು ಜಾರಿ ಸಂಸ್ಥೆಗಳನ್ನು ಸಕ್ರಿಯಗೊಳಿಸುತ್ತಾರೆ. ಹೌದು, ಕ್ರೈಮ್ಸೀನ್ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಸಲ್ಲಿಸಲಾದ ವರದಿಗಳನ್ನು ಸಾಮಾನ್ಯವಾಗಿ ಸ್ವಯಂಸೇವಕರ ನಿಯಂತ್ರಣ ಕೊಠಡಿಗೆ ನೇರವಾಗಿ ಕಳುಹಿಸಲಾಗುತ್ತದೆ. ಇದು ಆ ವರದಿಗಳನ್ನು ಸ್ವೀಕರಿಸಲು, ನಿರ್ವಹಿಸಲು ಮತ್ತು ಪ್ರಕ್ರಿಯೆಗೊಳಿಸಲು ಕೇಂದ್ರೀಕೃತ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನಂತರ ಸ್ವಯಂಸೇವಕನು ಗುಂಪು ಸಂಗ್ರಹಿಸಿದ ಆರಂಭಿಕ ಡೇಟಾವನ್ನು ಬಳಸಿಕೊಂಡು ತನಿಖೆಯನ್ನು ವಹಿಸಿಕೊಳ್ಳುತ್ತಾನೆ. ಸಬಲೀಕರಣಕ್ಕಾಗಿ ಆವಿಷ್ಕರಿಸಲಾಗಿದೆ. ಸಾರ್ವಜನಿಕ ಸುರಕ್ಷತೆಯಲ್ಲಿ ಸಮುದಾಯಗಳಿಗೆ ನೇರ ಧ್ವನಿ ನೀಡಲು ವಿನ್ಯಾಸಗೊಳಿಸಲಾಗಿದೆ. ತಂತ್ರಜ್ಞಾನ ಸಕ್ರಿಯಗೊಳಿಸಿದ ಪಾರದರ್ಶಕತೆ: ಪ್ರತಿಯೊಂದು ಕ್ರಿಯೆಯನ್ನು ಲಾಗ್ ಮಾಡಲಾಗಿದೆ, ಪತ್ತೆಹಚ್ಚಬಹುದು ಮತ್ತು ಸುರಕ್ಷಿತವಾಗಿದೆ. ಪೊಲೀಸರೊಂದಿಗೆ ಸಹಯೋಗ: ತನಿಖೆಯ ಆರಂಭಿಕ ಹಂತಗಳನ್ನು ಸರಳ ಮತ್ತು ವೇಗಗೊಳಿಸುತ್ತದೆ. ನೈಜ ಸಮಯದ ಪ್ರಕರಣ ಟ್ರ್ಯಾಕಿಂಗ್: ಸ್ವಯಂಸೇವಕರು ಮತ್ತು ನಾಗರಿಕರು ಸಂಪೂರ್ಣ ಪ್ರಕ್ರಿಯೆಯ ಉದ್ದಕ್ಕೂ ಮಾಹಿತಿ ಹೊಂದಿರುತ್ತಾರೆ. ಪಾರದರ್ಶಕ ವರದಿ ಮಾಡುವಿಕೆ: ಎಲ್ಲಾ ಡೇಟಾವನ್ನು ಲಾಗ್ ಮಾಡಲಾಗಿದೆ, ಸುರಕ್ಷಿತಗೊಳಿಸಲಾಗಿದೆ ಮತ್ತು ಸಮಯ ಮುದ್ರೆ ಮಾಡಲಾಗಿದೆ. ನೈಜ ಸಮಯದ ಸ್ವಯಂಸೇವಕರು ನಿಖರವಾದ, ಪರಿಶೀಲಿಸಿದ ವರದಿಗಳನ್ನು ತಕ್ಷಣವೇ ರಚಿಸಲು ಅವಕಾಶ ಮಾಡಿಕೊಡಿ. ಸ್ವಯಂಸೇವಕ ನಿಯಂತ್ರಣ ಕೊಠಡಿ: ನಿಮ್ಮ ನೆರೆಹೊರೆಯ ಬಲವನ್ನು ನೀವೇ ನಿರ್ವಹಿಸಿ. ತಡೆರಹಿತ ಸ್ವಯಂಸೇವಕ ಏಕೀಕರಣ: ಸ್ವಯಂಸೇವಕರು ವೇಗವಾಗಿ, ಉತ್ತಮವಾಗಿ ಮತ್ತು ಚುರುಕಾಗಿ ಕೆಲಸ ಮಾಡಲು ಸಹಾಯ ಮಾಡಿ. ಭವಿಷ್ಯದ ಬಿರುಕು: ಸ್ಮಾರ್ಟ್ ನೆರೆಹೊರೆಯ ಕಣ್ಗಾವಲುಗಾಗಿ AI ಅನ್ನು ಬಳಸುವುದು. ಮುಂದಿನ ದಿನಗಳಲ್ಲಿ ನಾವು ಕೇವಲ ಅಪರಾಧದ ಬಗ್ಗೆ ಮಾತನಾಡುತ್ತಿಲ್ಲ, ನಾವು ಅದನ್ನು ನೈಜ ಸಮಯದಲ್ಲಿ ಪತ್ತೆಹಚ್ಚುತ್ತಿದ್ದೇವೆ.
ಕ್ರೈಮ್ವಾಚ್ನಿಂದ ನಡೆಸಲ್ಪಡುವ ಕ್ರೈಮ್ ಸೀನ್ನೊಂದಿಗೆ ನಾಗರಿಕರು ಕೇವಲ ಒಂದು ಫೋಟೋ ಮೂಲಕ ಅಪರಾಧವನ್ನು ವಿಶ್ಲೇಷಿಸಲು, ಪತ್ತೆಹಚ್ಚಲು ಮತ್ತು ವರದಿ ಮಾಡಲು AI ಪರಿಕರಗಳನ್ನು ಬಳಸಲು ಸಾಧ್ಯವಾಗುತ್ತದೆ. ಅತ್ಯಂತ ಮುಖ್ಯವಾದದ್ದನ್ನು ರಕ್ಷಿಸಿ, ಎಂದಿಗೂ ಮುಚ್ಚದ ಕಣ್ಣುಗಳ ಏಕೀಕರಣ. ಸ್ವಯಂಸೇವಕರು ವೇಗವಾಗಿ, ಉತ್ತಮವಾಗಿ ಮತ್ತು ಚುರುಕಾಗಿ ಕೆಲಸ ಮಾಡಲು ಸಹಾಯ ಮಾಡಿ. ಭವಿಷ್ಯದ ಬಿರುಕು: ಸ್ಮಾರ್ಟ್ ನೆರೆಹೊರೆಯ ಕಣ್ಗಾವಲುಗಾಗಿ AI ಅನ್ನು ಬಳಸುವುದು. ಮುಂದಿನ ದಿನಗಳಲ್ಲಿ ನಾವು ಕೇವಲ ಅಪರಾಧದ ಬಗ್ಗೆ ಮಾತನಾಡುತ್ತಿಲ್ಲ, ನಾವು ಅದನ್ನು ನೈಜ ಸಮಯದಲ್ಲಿ ಪತ್ತೆಹಚ್ಚುತ್ತಿದ್ದೇವೆ. ಕ್ರೈಮ್ವಾಚ್ನಿಂದ ನಡೆಸಲ್ಪಡುವ ಕ್ರೈಮ್ ಸೀನ್ನೊಂದಿಗೆ ನಾಗರಿಕರು ಕೇವಲ ಒಂದು ಫೋಟೋ ಮೂಲಕ ಅಪರಾಧವನ್ನು ವಿಶ್ಲೇಷಿಸಲು, ಪತ್ತೆಹಚ್ಚಲು ಮತ್ತು ವರದಿ ಮಾಡಲು AI ಪರಿಕರಗಳನ್ನು ಬಳಸಲು ಸಾಧ್ಯವಾಗುತ್ತದೆ. ಅತ್ಯಂತ ಮುಖ್ಯವಾದದ್ದನ್ನು ರಕ್ಷಿಸಿ, ಎಂದಿಗೂ ಮುಚ್ಚದ ಕಣ್ಣುಗಳಾಗಿರಿ. ಎಂದಿಗೂ ವಿಫಲವಾಗದ ಶಕ್ತಿಯಾಗಿರಿ. ಕ್ರೈಮ್ ಸೀನ್ ಕ್ರೈಮ್ ವಾಚ್ನೊಂದಿಗೆ ಅಪರಾಧ ಟ್ರ್ಯಾಕಿಂಗ್ನ ಭವಿಷ್ಯವಾಗಿರಿ. ಓ KrimeWatch.